ನಮಸ್ಕಾರ ಸ್ನೇಹಿತರೆ, Pooja's happy world YouTube ಚಾನೆಲ್ಗೆ ಮತ್ತೊಮ್ಮೆ ಸ್ವಾಗತವನ್ನು ಕೋರುತ್ತಾ ಇವತ್ತಿನ ಒಂದು ಹೊಸ ಬ್ಲಾಗಿಂಗ್ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಇವತ್ತು ಈ ವಾರದಲ್ಲಿ ನನ್ನ ಸೇವಿಂಗ್ ಅಂದರೆ ನಾವು ವಾರ ವಾರ ನಮ್ಮ ಮನೆಯವರು ಒಂದು ಮನೆಯಲ್ಲಿ ನಮ್ಮ ಮನೆಯಲ್ಲಿ ರೂಲ್ಸ್ ಏನಂದರೆ, ಇಲ್ಲಿ ಉಳಿದಂತ ನೋಡ್ರಿ, ಇಲ್ಲಿ ನೀವು ಕಾಣ್ತಾ ಇದೆಯಲ್ಲ ಈ ಹಣ ಏನಿದೆಯಲ್ಲ ಈ ವಾರದ ಸೇವಿಂಗ್ಸ್. ನನಗೆ ಸೇವಿಂಗ್ಸ್ ಮೊದಲಿಂದನೂ ಮಾಡಬೇಕನ್ನೋ ಒಂದು ಇಷ್ಟ. ಹಾಗಾಗಿ ಈ ವಾರದ ನಮ್ಮ ಮನೆಯವರು ಕೊಟ್ಟಂಥ ಒಂದು 1,500 ಕೊಟ್ಟಿರೋ ಅದರಲ್ಲಿ ಅವರಿಗೆ ಹೇಳಿದೆ ಅಥವಾ ಅದನ್ನು ಅವರಿಗೆ ವಾಪಸ್ ಕೊಡೋದಿರ್ತಿತ್ತು ಬಿಡು. ಹಾಗಾಗಿ ಅವ್ರಿಗೆ ಹೇಳಿದಂಥ ಒಂದು ಹಾಂ ಕೊಡ್ತೇನೆ. ಅವ್ರಿಗೆ ಹೇಳಿದರಲ್ಲಿ 500 ರೂಪಾಯಿ ಇದು ತೆಗೆದಿಟ್ಟಿದ್ದೀನಿ. ಇದು 500 ರೂಪಾಯಿ ಅಂತೂ ನಮಗೆ. ಹೀಗಾಗಿ ನಮ್ಮ ಮನೆಯಲ್ಲಿ ಇರುವಂಥದ್ದು ಒಂದು ರೂಲ್ಸ್ ಅಂದ್ರೆ ಅವ್ರ ಹತ್ರಕ್ಕೆ ಇರುವಂಥ ಚಿಲ್ಲರೆ ಏನಿರುತ್ತಲ್ಲ ಅದನ್ನಲ್ಲಿ ನಮ್ಮ ಟೇಬಲ್ TV table ಹತ್ರ ಕಿತ್ತೋಗಿಬಿಡ್ತಾರೆ. ಅದರಲ್ಲಿ ವಾರಕ್ಕೆ ಎಷ್ಟಾಗುತ್ತೆ ಅಷ್ಟು ನಾನು ತೆಗೆದಿಟ್ಬಿಡ್ತೀನಿ. ಅಂದರೆ ಇದು ನನ್ನ ಚಹಾ ಪುಡಿ ಡಬ್ಬಿ, ನಮ್ದೆಲ್ಲರಿಗೂ ಗೊತ್ತಿರ್ತಿಲ್ಲ ಲೇಡೀಸು, ಚಹಾ ಪುಡಿ ಡಬ್ಬಿ ಅಕ್ಕಿ ಡಬ್ಬಿಯಲ್ಲಿ ನಾವು ಹಣವನ್ನು ಇಟ್ಟಿರ್ತೇವೆ. ಯಾಕಂದರೆ ಎಮರ್ಜೆನ್ಸಿ ಯಾವಾಗಾದರೂ ಬರಲಿ ಅಂತ ಹೇಳಿ. ಈ ರೀತಿ ಈ ವಾರದಲ್ಲಿ ಎಷ್ಟಾಗಿದೆ ನೋಡೋಣ. ನೀವು ಇದೇ ರೀತಿ ಮಾಡ್ತೀರಾ ಕಮೆಂಟ್ ಮುಖಾಂತರ ಹೇಳಿ. 30, 50, 60, 70, 70 rupees, ಹತ್ರ ಹತ್ರ 80 ರುಪೀಸ್ ಆಗಿದೆ. ಅಂದರೆ ಈ ವಾರದಲ್ಲಿ ನಂದು ಒಂದು 100 ರೂಪಾಯಿ, ಇನ್ನೊಂದು 20 ರೂಪಾಯಿ ಕೊಡ್ಸಿದ್ರೆ ಒಂದು 100 ರೂಪಾಯಿ ಆಗುತ್ತೆ. ಇದನ್ನು ಎಲ್ಲ ವಾಪಸ್ ಅವ್ರಿಗೆ ಕೊಟ್ಟು 100 ರೂಪಾಯಿ ನೋಟಿಸ್ಕೊಂಡ್ಬಿಡೋದು. ಅಥವಾ ಈ ಚಿಲ್ಲರೆ ಏನಿರುತ್ತಲ್ಲ ಒಂದು ಡಬ್ಬೆಯಲ್ಲಿ ಹಾಕಿಬಿಡ್ತೇನೆ. ಯಾಕಂದರೆ ಎಮರ್ಜೆನ್ಸಿ ಇರಲಿ, ಅದಕ್ಕೆ ನಮ್ಮ ಹತ್ರ ಏನೇ ಮನೆ ಹತ್ರಕ್ಕೆ ಏನೇ ಬಂದರೂ ಅದರಿಂದ ನಾವು ತೊಗೋಬೋದು. ಅಥವಾ ಪ್ರತಿಯೊಂದು ಅವ್ರ ಹತ್ರಕ್ಕೆ ಇಸ್ಕೋಕ್ಕಾಗಲ್ಲ. ಹಾಗಾಗಿ ಯಾವ ರೀತಿ ಹಣವನ್ನು ಸೇರಿಸ್ತಾ ಇರ್ತೇನೆ. ನೀವು ಕೂಡ ಇದೇ ರೀತಿ ಹಣವನ್ನು ಸೇರಿಸ್ತಾ ಇರ್ತೀರ. ಹಾಗಾದರೆ ಇವತ್ತಿನ ಬೆಳಗಿನ ಜಾವದ ಎಲ್ಲ ಕೆಲಸವನ್ನು ಮುಗಿಸ್ಕೊಂಡು ಮನೆ ಕ್ಲೀನಿಂಗ್ ಅಂತೂ ಆಗಿದೆ. ಈ ರೀತಿ ನಮ್ಮ ಪುಟ್ಟ ಮನೆ ಇದೆ. ಈ ರೀತಿ ನಿಮ್ಗೊಂದು ಸಲ ಹೋಮ್ ಟೂರನ್ನು ಕೊಡ್ತೀನಿ. ಈ ರೀತಿ ನಮ್ಮ ಪಾಸಿಟಿವ್, ನಮ್ಮ ಮನೆಯಲ್ಲಿ ಪಾಸಿಟಿವ್ ಎನರ್ಜಿಯನ್ನು ಸ್ಪ್ರೆಡ್ ಮಾಡುವಂಥ ಪ್ಲೇಸ್. ಇಲ್ಲಿಂದಲೇ ನಿಮಗೆ ಪಾಸಿಟಿವ್ ಎನರ್ಜಿ ಬರುತ್ತೆ. ಅಥವಾ ನಮ್ಮ ಮನೆಯಲ್ಲಿ ನನಗೆ ಯಾವುದೇ ಸಮಸ್ಯೆ ಇದ್ದರೂ ನಾನು ಮೊದಲು ಶೇರ್ ಮಾಡ್ಕೋದ ಇಲ್ಲೇ. ನೀವು ಕೂಡ ಇದೇ ರೀತಿ ಮಾಡ್ತೀರಂತ ಅನ್ಸ್ತೀನಿ. ಇವತ್ತು ಒಂದು ಸ್ವಲ್ಪ ಮನೆಯನ್ನು ಕ್ಲೀನ್ ಮಾಡಬೇಕು ಅನ್ನೋ ಒಂದು ವಿಚಾರದಿಂದ ಎಲ್ಲ ಸಾಮಾನುಗಳನ್ನ ಎತ್ತಿಡಬೇಕು. ಇಲ್ಲಿ ನಮ್ಮ ಮನೆ ನನ್ನ ಮಗನ ಕಿತಾಪತಿ ಬೆಡ್ ಅಂತೂ ಏನು ಇದಕ್ಕೊಂದು ಕವರ್ ಹೊಲಿಬೇಕಂದ್ರೆ ಇನ್ನೂ ಆಗುವತ್ತು ನಿಮ್ಗೆ. ಈ ಗಣಪತಿ ಏನಿದೆಯಲ್ಲ, ಈ ಗಣಪತಿ ನೋಡ್ರಿ, ನಾ PUC ಮುಗಿದ ತಕ್ಷಣ ಅಲ್ಲಿ ಒಂದು ಆ ಟೈಮ್ದಾಗ ಈ ಥ್ರೆಡ್ದು ಅಥವಾ ಈ ಒಂದು ವಯರ್ದು ಏನು ಕ್ರಿಯೇಟಿವಿಟಿ ಅಥವಾ ಗಣಪತಿ ಆಗಲಿ, ಜೋಕಾಲಿ ಆಗಲಿ ಅಥವಾ ಜುಮ್ಮರ್ ಆಗಲಿ, ಈ ರೀತಿ ಹೊಸ ಹೊಸ ಒಂದು ವಸ್ತುಗಳನ್ನ ರೆಡಿ ಮಾಡ್ತಾಯಿದ್ರು. ಈ ಗಣಪತಿಯನ್ನು ನನ್ನ ತಂಗಿ ಇಬ್ಬರು ಜನ ಕೂಡಿ ಮಾಡಿದ್ದು. ಅವಳು ಆರೆಂಜ್ ಕಲರ್ ಮಾಡಿದ್ದು, ನಾ ಯೆಲ್ಲೋ ಕಲರ್ ಮಾಡಿದ್ದು. ಇದನ್ನು ನೋಡಿದಾಗ ಒಂದು ರೀತಿ ನೆನಪಾಗುತ್ತೆ, ಇನ್ನು ನಾವು ಈ ರೀತಿ ಮಾಡ್ಬೋದಾಗಿತ್ತಲ್ಲ, ಇದನ್ನು ಹೊಳ್ಳಿ ಸ್ಟಾರ್ಟ್ ಮಾಡ್ಬೋದು ಅಂತ ಹೇಳಿ. ಆವಾಗ ಒಂದು ರೀತಿ ಇದಕ್ಕೆ ಜಾಸ್ತಿ ಟ್ರೆಂಡು, ಒಂದು ರೀತಿ ಇದು ಮಾಡ್ಕತ್ರ ಅಂದರೆ ಅವ್ರಿಗೆ ಒಂದು ರೀತಿ ಇದಿತ್ತು. ಆದರೆ ಈಗೆಲ್ಲ ಬರೋದ್ರಿಂದ ರೆಡಿಮೇಟು ಅಥವಾ ಎಲ್ಲ ಸಿಗ್ತಾ ಇದೆ, ಈಗೆಲ್ಲ ರೆಡಿ ಸಿಗ್ತಾ ಇದೆ. ಯಾರು ಅಂತೂ ತ್ರಾಸು ತೊಗೋಕಂತೂ ರೆಡಿ ಇಲ್ಲ. ಈಗ ಎಲ್ಲರೂ ಎಲ್ಲ ಆಯ್ತಾ ಸಿಗಲಿ ಅನ್ನೋದು ಇದಾಗತೈತಿ. ಹಾಗಾಗಿ ನಮ್ಮಂಥ ಹೌಸ್ ವೈಫು ಇಂಥ ಒಂದು ಕ್ರಿಯೇಟಿವಿಟಿ ಇತ್ತಂದ್ರೆ ನಮ್ಮ ಮನೆಯಲ್ಲೇ ಮಾಡ್ಕೊಂಡು ನಮ್ಮ ಮನೆಯನ್ನು ಡೆಕೋರೇಷನ್ ಮಾಡಬೇಕು ಅನ್ನೋ ಒಂದು ವಿಚಾರಗಳು ಇರ್ತಾವಲ್ಲ, ಅದರಲ್ಲಿ ಕಮ್ಮಿ ರೇಟ್ನಲ್ಲಿ ಅಥವಾ ಈ ಸಿಗೋವಂಥ ಒಂದು ನಮ್ಮ ಬಜೆಟಲ್ಲಿ ಇಂಥ ವಸ್ತುಗಳನ್ನ ನಾವು ಮನ್ಯಾಗ ರೆಡಿ ಮಾಡ್ಬೋದು. ಈ ಗಣಪತಿ ನಿಮ್ಗೆ ಹೇಗೆ ಅನಿಸ್ತು ಹೇಳ್ರಿ.
ಇದನ್ನು ಹಚ್ಬೇಕಾದ್ರೆ ನನ್ನ ಮಗ ಅದನ್ನು ಕಿತ್ತು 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 ಇಟ್ಬಿಡ್ತಾ, ಹಾಗಾಗಿ ಅದನ್ನು ತೆಗೆದಿಡ್ಬೇಕು ಅನ್ನೋ ಪ್ಲ್ಯಾನ್ ಐತೆ. ಆ ರೀತಿ ಅಲ್ಲಿ ಮ್ಯಾಲೆ ಕಾಣ್ತಾ ಇದಿಲ್ಲ, ಅದೊಂದು ಗಣಪತಿ ನಮ್ಮ ಮನೆ ಓಪ್ನಿಂಗ್ದಲ್ಲಿ ಬಂದದ್ದು. ಇದೊಂದು ನನಗೆ ಭಾಳ ಜಾಸ್ತಿ ಅವಡಾಸತ್ತಂದ್ರೆ ನಮ್ಮ ಮನೆ ಓಪ್ನಿಂಗ್ ಆದ ಕೂಡಲೇ ತಂದು ತಂದು ಹಾಕೀನಿ. ಈ ಗಣಪತಿ ಏನೈತಲ್ಲ ನಮ್ಮ ಮನೆ ಓಪ್ನಿಂಗ್ದಾಗ ನಮ್ಮ ಮನೆಯವ್ರ ಫ್ರೆಂಡ್ಸ್ ಎಲ್ಲರೂ ಗಿಫ್ಟಾಗಿ ಕೊಟ್ಟದ. ಅಲ್ಲಿ ಏನೈತಲ್ಲ ನಮ್ಮ ಸ್ವಾಮಿ ಮಹಾರಾಜರು ನಾನು ಇಷ್ಟ ಅಂದ್ರೆ ನನ್ನ ದೇವದ ಸ್ವಾಮಿ ಮಹಾರಾಜರ ನಮ್ಮ ಮನೆ ದೇವರ ಇರೋದ್ರಿಂದ ಆಚೆ ಕಡೆ ರೂಮಾಗಂತೂ ಪರಿಸ್ಥಿತಿ ಕೇಳಬಾರ್ದು ಆ ರೀತಿ ಆಗೈತಿ. ಯಾಕಂದ್ರೆ ಅಲ್ಲಿ ಎಲ್ಲ ಅರ್ವಿ ಮಡಚಿಡೋದೈತಿ. ಒಂದು ಈಗ ಮಳೆಗಾಲ ಇರೋದ್ರಿಂದ ಅರ್ವಿಗಳು ಜಾಸ್ತಿ ಒದನ್ಕತ್ತಿಲ್ಲ. ಹಾಗಾಗಿ ಎಲ್ಲ ಆತನ ಒಣಸಿದ ಒಣಸಿದ ಅರ್ವಿ ತಂದು ಮಡಚಿಟ್ಟಂದ್ರೆ ಬೆಳ್ತಾಕ ಈಚೆ ಕಡೆ ರೂಮ್ದಾಗ ಒಣ ಹಾಕಿರ್ತೇನೆ. ಇಲ್ಲಿ ಕೂಡ ನನ್ನ ಮಗನ ಆಟಣಕಿ ಸಾಮಾನು ಬಳಿ ಎಲ್ಲ ಇದಾವೆ, ಅದನ್ನೆಲ್ಲ ತೆಗೆದಿಟ್ಟ. ಈ ಸೆಲ್ಫ್ ಕೂಡ ಒಂದು ಸ್ವಲ್ಪ ಚೇಂಜ್ ಮಾಡ್ಬೇಕು ಅನ್ನೋದೈತಿ. ಅಂದ್ರೆ ಇಲ್ಲಿ ಸಾಮಾನುಗಳೆಲ್ಲ ಕೆಲವೊಂದು ವೇಸ್ಟ್ ಏನಿದಾವೋ ನಾವು ಯೂಸ್ ಮಾಡೋದು ಏನಿದಾವಲ್ಲ ಅದನ್ನೆಲ್ಲ ತೆಗೆದಿಡ್ಬೇಕು ಅನ್ನೋದೈತಿ. ಅದ್ರ ಜೊತೆಗೆ ಇವತ್ತು ನನ್ನ ಮಗನ ಫಸ್ಟ್ FA 1 first exam ಇದ್ದು, ಅದನ್ನು ಇವತ್ತು ಬೆಳಗ್ಗೆ ಎದ್ದ ತಕ್ಷಣ ಒಟ್ಟು ಬರೆಯೋದೆಲ್ಲ ಮಾಡಿದೆ. ಈಗಿನ ಹುಡುಗರಂತೂ ಕನ್ನಡಕ್ಕಿಂತ ಜಾಸ್ತಿ ಇಂಗ್ಲೀಷ್ದಾಗ ಎಕ್ಸ್ಪರ್ಟ್ ಆಗಿಬಿಟ್ಟಾರು. ಅವ್ರಿಗೆ ಹೇಳ್ತಾ ಹೇಳ್ತಾ ನಮಗೂ ಇಂಗ್ಲೀಷ್ ಕಲಿತಿತ್ತು. ಇನ್ನು ನನ್ನ ಹೊಲಿಗೆ ಮಷೀನ ನನ್ನ ಮನೆಯಲ್ಲಿ ಅಂದ್ರೆ ನನ್ನ ಅರಿವಿ ಆಗಲಿ, ನಾನು ಬ್ಲೌಸ್ ಆಗಲಿ, ಡ್ರೆಸ್ ಆಗಲಿ ನಾನು ಹೊಲ್ಕೊತಿರ್ತೇನೆ. ಇದೊಂದು ನನಗೆ ಖುಷಿ, ಯಾಕಂದ್ರೆ ಹೊರಗೆ ಹಾಕೋದಿಲ್ಲ, ನಾನು ಹೆಂಗೆ ಬೇಕಂಗೆ ನಾ ಹೊಲ್ಕೋಬೋದು ಅನ್ನೋದು. ಇನ್ನೊಂದು 2 ತಿಂಗಳು ನನಗೆ ಕ್ಲಾಸ್ ಹಚ್ಚೋದೈತಿ, ಆದ್ರೆ ನೋಡ್ಬೇಕು ಮನೆಯವ್ರು ಒಪ್ಪಿಗೆ ಕೊಟ್ರೆ ಹಚ್ಚಬೇಕು. ಯಾಕಂದ್ರೆ ಸಮರ್ಥ ಸಣ್ಣವಾಗಿರೋದ್ರಿಂದ ಹೋಗೋದ ಬರೋದು ಒಂದು ಸ್ವಲ್ಪ ತ್ರಾಸ ಆಗ್ತೈತಿ. ಈ ಸಲ TET ಕಟ್ಟೀನಿ, ನಾ ಪ್ರತಿ ವರ್ಷ ಕಟ್ತಿರ್ತೇನೆ, ಆದರೆ ಅದನ್ನು ಏನು ಎಫರ್ಟ್ ಹಾಕಿ ಓದ್ತಿರ್ತೇನೆ, ಆದ್ರೆ ಅವ್ರು ಕೇಳೋ ಕ್ವಶನೇ ಬೇರೆ ಆಗಿರ್ತೈತಿ, ನಾ ಬರೆಯೋ ಆನ್ಸರ ಬೇರೆ ಆಗಿರ್ತೈತಿ, ಹಿಂಗಾಗಿರ್ತೈತಿ. ಈ ಸಲ ನೋಟ್ಸ್ ಎಲ್ಲ ತೊಗೊಂಡು ಓದಿ ಎಲ್ಲ ಮಾಡಿದ್ವು, ಆದರೆ ಈ ಸಲ ಕ್ವಶನ್ ಪೇಪರ್ ಪ್ಯಾಟ್ರನ್ನ ಚೇಂಜ್ ಮಾಡಿಬಿಟ್ಟಾರು. ಏನು ಯಾವಾಗ ಪಾಸ್ ಆಗುತ್ತೆ ನೋಡ್ಬೇಕಿನ್ನು. ಇಷ್ಟಿನ ವಿಡಿಯೋ ಒಳಗೆ ಮನೆ ಅವಸ್ಥೆ ಅಂತೂ ಕೇಳಬಾರ್ದು ಆ ರೀತಿ ಆಗೈತಿ. ನಿಮಗೂ ಇಷ್ಟ ಆಗ್ತೈತಿ ಅಂತ ಭಾವಿಸ್ತೇನೆ. ನಾ ಚಿಕ್ಕೋಡಿ ತಾಲೂಕು ಮಾಂಜರಿ ಊರು ನನ್ನ ತವ್ರ ಮನೆ. ನಾನು ಒಂದು ಸ್ವಲ್ಪ ಭಾಷೆ ಚೇಂಜ್ ಇರ್ಬೋದು, ಯಾಕಂದ್ರೆ ಕನ್ನಡ ಮರಾಠಿ ಎರಡು ಮಿಕ್ಸ್ ಅಂದ್ಕೂಡಲೇ ಒಂದು ಸ್ವಲ್ಪ ಭಾಷೆ ಚೇಂಜ್ ಇರ್ತಾವೆ. ಇಲ್ಲಿ ನನ್ನ ಮಗನ ಕಿತಾಪತಿ ನೋಡ್ರಿ, ಗ್ಯಾಸ್ ಕಟ್ಟಿ ಮ್ಯಾಗ ಹತ್ತಿ ಸಕ್ಕರೆ ತಿಂತಿರ್ತಾ, ಒಟ್ಟು ಸಕ್ಕರೆಗೆ ಬೆನ್ನ ಹತ್ತ. ಇವನ್ನ ಸಕ್ಕರೆಯಿಂದ ಮುಚ್ಚಿಡೋದಂದ್ರೆ ಇರಿಗಳ್ನ ಎಲ್ಲಿ ಸಕ್ಕರೆ, ನಾವು ಇರಿಗಳಿಂದ ಹೆಂಗೆ ಸಕ್ಕರೆ ಮುಚ್ಚಿಡ್ತೇವಲ್ಲ ಹಂಗಾಗಿತ್ತು. ಮನೆ ಓಪ್ನಿಂಗ್ ಅಂದ್ಕೂಡಲೇ ಜಾಸ್ತಿ ಗಿಫ್ಟ್ ಅಂದ್ಕೂಡಲೇ ಗಡ್ಯಾಳ ಬಂದಿರ್ತಾವೆ. ಅದೇ ರೀತಿ ನಮ್ಮ ಮನೆ ಓಪ್ನಿಂಗ್ದಂಗೆ ಬಂದಂಥ ಗಿಫ್ಟ್ಗಳ್ದಾಗ ಅತ್ಯಂತ ಇಷ್ಟವಾದ ಗಡ್ಯಾಳ ಅಂದ್ರೆ ಇದೊಂದು ರೀತಿ ನೋಡೋಕ್ಕೆ ಚಂದ ಐತಿ, ಕಲರು ಅಷ್ಟು ಇದಿತ್ತು. ಹಾಗಾಗಿ ಇದನ್ನು ಹಚ್ಬೇಕು ಅನ್ನೋ ಪ್ಲ್ಯಾನ್ದಿಂದ ಎಲ್ಲ ಹೊರಗಿನ ರೂಮ್ದಾಗ ಇದನ್ನು ಹಚ್ಚೀನಿ.
ನೋಡಿ ಸ್ನೇಹಿತರೆ, ಇವೆಲ್ಲ ನಾನು ಬಟ್ಟೆ ಎಲ್ಲ ಜೋಡಿಸ್ಕೊಂಡು ಎಲ್ಲ ರೆಡಿ ಮಾಡಿಕೊಂಡು ನೀಟಾಗಿ ಇಟ್ಟಿದ್ದೀನಿ.
ಎಲ್ಲ ಅಂದ್ರೆ ನಾ ಏನು ಅರ್ವಿ ಎಲ್ಲ ಮಡ್ಸೋದು ತೆಗ್ದಿಲ್ಲ, ಅದ್ರಾಗ ವೇಸ್ಟ್ ಅರ್ವಿ ಎಲ್ಲ ತೆಗೆದು ಈ ರೀತಿ ಸಣ್ಣ ಇದನ್ನು ಇಟ್ಟಿರ್ತಾನೆ ಅಷ್ಟೇ.
ಆದರೆ ಇದೇ ರೀತಿ ಎಷ್ಟು ದಿನ ಇರತ್ತೆ ಅಂತ ಗೊತ್ತಿಲ್ಲ.
ಇದು ಎಷ್ಟು ದಿವಸ ಉಳಿತೈತಿ ಅನ್ನೋದು ಗೊತ್ತಿಲ್ಲ. ಒಂದು ವಾರದ ಉಳಿತಂದ್ರೆ ಒಂದು ದೊಡ್ಡ ಇದು.
ಯಾಕಂದರೆ ಬಟ್ಟೆ ನಾವು ಇಡುವಾಗ ಒಂದು ರೀತಿ ನೀಟಾಗಿ ಇಡ್ತೇವೆ, ಆದರೆ ತಗೋವಾಗ ಅದನ್ನು ತಕ್ಕೋವಾಗ ಮತ್ತೆ ಯಥಾವಥವಾಗಿ ಅದೇ ರೀತಿ ಇಟ್ಬಿಟ್ಟಿರ್ತೇವೆ.
ಯಾಕಂದ್ರೆ ಹುಡುಗರು ತಮ್ಮ ಬಂದ ಕೂಡಲೇ ಅರ್ವಿ ಚೇಂಜ್ ಮಾಡ್ತಿರ್ತಾವೆ ಅಥವಾ ತೆಗಿತಿರ್ತಾವೆ. ಒಂದು ಅರ್ವಿ ತಕೋಕೆ ಒಂದು 7-8 ಅರ್ವಿಯನ್ನು ಕೆಡಿಸ್ಬಿಟ್ಟಿರ್ತಾವೆ.
ಇಲ್ಲಿ ಬೆಡ್ಶೀಟ್ ಕೂಡ ಚೇಂಜ್ ಮಾಡಿಬಿಟ್ಟೆ ಎಲ್ಲ.
ಈಗೆಲ್ಲ ಅಷ್ಟು ಈಗ ನೋಡೋಕೆ ಒಂದು ರೀತಿ ಖುಷಿ ಅನಿಸ್ತೈತಿ.
ಯಾಕಂದರೆ 8 ದಿನಕ್ಕೊಮ್ಮೆ ಚೇಂಜ್ ಮಾಡ್ತಾ ಇರ್ತೀನಿ, ವಾರಕ್ಕೊಂದ್ಸಲ ಸ್ಯಾಟರ್ಡೆ.
ಎಷ್ಟು ಕೆಲಸ ಮಾಡಿದ ಕೂಡಲೇ ಲಾಸ್ಟ್ ಅದ್ರ ಕಂಪ್ಲೀಟ್ ಲುಕ್ ನೋಡಿತಂದ್ರೆ ಅದು ಕೆಲಸ ಮಾಡಿದ ಬೇಸರ ಎಲ್ಲ ಹೋಗ್ಬಿಡ್ತೈತಿ.
ಈ ಮೊನ್ನೆ ಬುಧವಾರ ಚೇಂಜ್ ಮಾಡೋದ್ರಿಂದ ಸ್ಯಾಟರ್ಡೆ ಚೇಂಜ್ ಮಾಡೋದ್ರಿಂದ ಮಕ್ಕಳು ಇರೋದ್ರಿಂದ ಜಾಸ್ತಿ ಇದಾಗುತ್ತೆ.
ಹೆಂಗೆ ಅನಿಸ್ ನೀವು ಹೇಳ್ರಿ, ನೀವು ಈ ರೀತಿ ಚೇಂಜ್ ಮಾಡ್ತಿರ್ತೀರ ಅಥವಾ ಮನ್ಯಾಗ ಇದ್ದ ಕೂಡಲೇ ನಮಗೆಲ್ಲ ಕೆಲಸ ಇಲ್ಲ ಅಥವಾ ಏನೋ ಮನ್ಯಾಗೆ ಇರೋದು ಅಂತಿರ್ತಾರೆ.
ಏನು ತಲೆ ಕೆಡಿಸ್ಕೊಂಡಿಲ್ಲ. ಇನ್ನೊಂದು ವರ್ಷ ತಿಳಿ ಕೈ ಅವ್ರಿಗೆ ತಿಳಿ ಕೈ ತಂದ್ರೆ ಅವರೇ ಕ್ಲೀನ್ ಮಾಡಿ ಇಟ್ಕೋತಾರೆ.
ಆದ್ರೆ ಮನ್ಯಾಗಿನ ಕೆಲಸಗಳು ಎಷ್ಟು ಮಾಡಿರೂ ಮುಗಿಲ್ಲ. ಒಂದೊಂದು ಸಲ ಆಫೀಸ್ಗೆ ಹೊರಗೆ ಹೋಗಿ ಕೆಲಸ ಮಾಡೋದು ಚಲೋ ಅನಿಸ್ತೈತಿ.
ಈ ರೀತಿಯಾಗಿ ಆಗಿದೆ.
ಯಾಕಂದ್ರೆ ಅಲ್ಲೊಂದು ಟೈಮ್ ಲಿಮಿಟ್ ಅನ್ನೋದು ಇರ್ತೈತಿ.
ಈಗ ಇಷ್ಟು ಹೇಳಿ ಇನ್ನೂ ಏನಾದರೂ ಇದರಲ್ಲಿ ಚೇಂಜ್ ಮಾಡಬೇಕಾದ್ರೆ ನೀವು ಕೂಡ ಟಿಪ್ಸ್ ಕೊಡಿ.
ಆದ್ರೆ ಮನ್ಯಾಗ ಗೃಹಿಣಿಯರ ಕೆಲಸ ಅನ್ನೋದು ಟೈಮ್ ಲಿಮಿಟ್. ಬೆಳಗ್ಗೆ 4 ಗಂಟೆಗೆ 5 ಗಂಟೆ ಎದ್ದು ಮಾಡಿದ್ರಿ ಆ ಕೆಲಸ ಅಂತೂ ಮುಗಿಲ್ಲ.
ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ. ಹೊಸದಾಗಿ ನೋಡೋರು ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ.
ನಿಮಗೂ ಹಿಂಗೆ ಅನಿಸ್ತೈತಿ. ಆದ್ರೆ ನಾವು ಮಾಡೋದೆಲ್ಲ ನಮ್ಮ ಕುಟುಂಬಕ್ಕೋಸ್ಕರ.
ಇಲ್ಲಿ ಮೇಲ್ ಸಕಟ್ ಕ್ಲೀನ್ ಮಾಡಿಟ್ಟೆ, ಅದು ಕೆಲವೊಂದು ವಸ್ತುಗಳು ಕೆಲವೊಂದು ಸಾಮಾನುಗಳು ಹಾಗೆ
ನಮ್ಮ ಕುಟುಂಬ ಹ್ಯಾಪಿಯಾಗಿತ್ತಂದ್ರೆ ಅದನ್ನು ನೋಡಿ ನಾವು ಖುಷಿ ಪಡ್ತಿರ್ತೇವೆ.
ಅವ್ರ ಖುಷಿ ನಾವು ನಮ್ಮ ಎಲ್ಲ ದುಃಖವನ್ನು ಮರೆತ ಹ್ಯಾಪಿಯಾಗಿರ್ತೇವೆ.
ಎಲ್ಲ ಕ್ಲೀನ್ ಮಾಡಿ ನೀಟಾಗಿ ಜೋಡಿಸಿಟ್ಬಿಟ್ಟು ಇನ್ನೊಂದು ಕೆಲವೊಂದು ವಸ್ತುಗಳನ್ನ ನೀಟಾಗಿ ಇಡೋದಿದೆ.
ಇಲ್ಲಿ ಮ್ಯಾಲೆ ಒಂದು ಸ್ವಲ್ಪ ಎಲ್ಲ ಬಾಕ್ಸ್ಗಳು ವೇಸ್ಟ್ ಇದ್ದು ಅದನ್ನೇ ಎಲ್ಲ ತೆಗೆದ ಒಂದು ಒಂದು ಲೆವೆಲ್ ಅಂದರೆ ಒಂದು ನೋಡೋಕೆ ಲುಕ್ ಅನ್ಸ್ಬೇಕಾರತಿ ಹಚ್ಚೀನಿ.
ಆದರೆ ಒಮ್ಮೆ ಒಂದೇ ದಿನ ಎಲ್ಲ ಮಾಡಿದೆ ಅಂದರೆ ನನಗೂ ಒಂದು ರೀತಿ ಸುಸ್ತಾಗಿಬಿಡುತ್ತೆ. ಹಾಗಾಗಿ ಆದಷ್ಟು ಆದಷ್ಟು ಸ್ವಲ್ಪ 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 ಮಾಡ್ಕೋಬೇಕನ್ನೋ ಒಂದು ಪ್ಲ್ಯಾನ್ದಿಂದ ಎಲ್ಲ ಮಾಡಿದ್ದೀನಿ.
ಇನ್ನೂ ಪ್ರಯತ್ನ ಮಾಡ್ಬೇಕು, ಏನೇನೋ ಮಾಡ್ಬೇಕು ಅನ್ನೋದು ಐತಿ. ಹೊಸ ಹೊಸದ ಅಥವಾ ನಂಗೆ ಗುರ್ತಿದ್ದಂಥ ಕ್ರಿಯೇಟಿವಿಟಿಗಳನ್ನ ಮನ್ಯಾಗ ಮಾಡಬೇಕು.
ಇಲ್ಲಂತ ರಾಧಾಕೃಷ್ಣ ಫೋಟೋ ಇದೆ, ಇನ್ನು ಫೋಟೋ ಹಾಕ್ಬೇಕನ್ನೋದಿದೆ, ಆದರೆ ಮೊಳೆ ಹೊಡಿಸಿಲ್ಲ.
ಯಾಕಂದ್ರೆ ಇನ್ನೂ ಟೈಮ್ ಸಿಗ್ತೈತಿ.
ಹಾಗಾಗಿ ನೋಡೋಣ, ಒಂದಿನ ಬಾಡಿಗೆ ಕರ್ಕೊಂಬಂದು ಹೊಡಿಸ್ಬೇಕು.
ಇಷ್ಟು ವರ್ಷ ಏನಿತ್ತು, ಇವ್ ಸಣ್ಣವಿದ್ದ ಏನೋ ಮಾಡಬೇಕಾದ್ರೂ ಒಂದು ಭಯ ಇತ್ತು.
ಇಷ್ಟ ಆದರೆ ಶೇರ್ ಮಾಡಿ, ಹೊಸ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ಯಾವುದೇ ಒಂದು ಮುತ್ತು ಕುಣ್ಸೋದಾಗಲಿ, ಯಾವುದೇ ಒಂದು ಫೋಟೋ ಇದು ಮಾಡೋದಾಗಲಿ, ಅವ್ನು ಬಾಯಾಗ ಹಾಕೊಂಡ ಅಥವಾ ಅವ್ನ್ಗೆ ಏನರ ಆಯ್ತಂದ್ರೆ ಒಂದು ರೀತಿ ಹೆದರಿಕೆ ಐತೆ. ಹಾಗಾಗಿ ಇಷ್ಟೆಲ್ಲ ಕೆಲಸ ಮಾಡೋದ್ರೊಳಗೆ ಹೊಟ್ಟೆ ಹಸುವಾಗಿಬಿಡ್ತು, ಹೊಟ್ಟೆಗೆ ಇಲಿಗಳು ಓಡಾಡ್ಕತ್ತು ನನಗೆ ನನ್ನ ಮಗ ಇಬ್ರಿಗೂ. ಹಾಗಾಗಿ ಹಾಲು ಬಂದಿರೋ ಹಾಲು ಕಾಸಿ ಅವಂಗೊಂದು ಗ್ಲಾಸ್ ಹಾಲು ಕೊಟ್ಟಿನಿ. ಆಮೇಲೆ ಇವತ್ತು ಬೆಳಗ್ಗೆ, ಇವತ್ತು ದ್ವಾದಶಿ ಆಗಿರೋದ್ರಿಂದ ಬೆಳಗ್ಗೆನೇ ಎಲ್ಲ ನೈವೇದ್ಯ ಅಡುಗೆ ಮಾಡಿ ಜಗಲಿ ಮ್ಯಾಗ ನೈವೇದ್ಯ ಇಟ್ಟಿರ್ತೇನೆ. ಹಾಗಾಗಿ ಜಸ್ಟ್ ಹಾಲು ಅಟ್ಟ ನೈವೇದ್ಯಕ್ಕಿಟ್ಟ ಅವಂಗೊಂದು ಸ್ವಲ್ಪ ಹಾಲು ಕೊಟ್ಟನಂದ್ರೆ ಅವ್ನು ಕುಡಿದು ಮಲ್ಕೋತ, ಯಾಕಂದ್ರೆ ಅವ್ನು ನಿದ್ದೆ ಮಾಡೋ ಟೈಮ್ ಆಗಿರ್ತೈತಿ. ಇನ್ನು ನನಗೆ ಬಾಳೆಹಣ್ಣಂತೂ ಹಂಗೆ ತಿನ್ನೋಕ್ಕಾಗೋಲ್ಲ. ಬಾಳೆಹಣ್ಣು ತಂದಿರ ಅಂದ್ರೆ ಜಾಸ್ತಿ ನಾ ಹಂಗೆ ತಿನ್ನೋದು ಕಡಿಮೆ. ಒಂದೊಂದು ಸಲ ಈ ರೀತಿ ಮಾಡ್ತಿದ್ದೇನೆಂದ್ರೆ ಹಾಲು, ಬಾಳೆಹಣ್ಣು, ಸಕ್ಕರೆ, ತುಪ್ಪ, ಮೊಸರು ಇತ್ತಂದ್ರೆ ಒಂದು ರೀತಿ ಟೇಸ್ಟ್ ಆಗ್ತೈತಿ. ಪಂಚಾಮೃತ ನಾವು ಎಲ್ಲರೇ ಗುಡಿಯಾಗದ ಹೋದ ಅಭಿಷೇಕದ ಮಾಡಿದ ಕೊಡ್ತಾರಲ್ಲ, ಆ ರೀತಿ ಟೇಸ್ಟ್ ಆಗ್ತೈತಿ. ಹಾಗಾಗಿ ಬಾಳೆಹಣ್ಣು ತಿನ್ನೋಂಗೈತಂದ್ರೆ ಈ ರೀತಿ ಮಾಡಿ ತಿಂದಿರ್ತೇನೆ. ಹಸು ಆಗಿರ್ತಾವೆ, ಊಟ ಮಾಡೋಂಥ ಮೂಡಿಲ್ಲ ಇತ್ತು, ಲೈಟಾಗಿ ಏನೋ ತಿನ್ನೋದು ಅನ್ಸ್ಕೊಂತು. ಹಾಗಾಗಿ ಬಾಳೆಹಣ್ಣು ಈ ರೀತಿ ಮಾಡ್ಕೊಂಡು ತಿಂದ. ಇನ್ನೂ ಒಂದು ಆಚೆ ಕಡೆ ರೂಮ್ ಎಲ್ಲ ಕ್ಲೀನ್ ಮಾಡೋದಿತ್ತು. ಯಾಕಂದ್ರೆ ಅಲ್ಲಿ ಬುಕ್ಸ್ ಎಲ್ಲ ಇಟ್ಟು ಆ ಬುಕ್ಸ್ ಹತ್ರ ಏನು ಎಲ್ಲ ತೆಗೆದ ಅದ್ರ ರಗ್ಗಿಂದುಗಳು ಏನಿದಾವೆ ಅದ್ರ ಬಾಕ್ಸ್ ಪ್ರತಿಯೊಂದು ಎಲ್ಲ ಮಾಡೋದ್ರಾಗ ಅಂದ್ರೆ ಇಲ್ಲಾಂದ್ರೆ ಒಂದು ಇನ್ನೂ ಒಂದು 2 ತಾಸದ ಕೆಲ್ಸ ಇತ್ತು. ಅಷ್ಟೊತ್ರೊಳಗೆ ನಂಗೆ ಎನರ್ಜಿ ಬೇಕಲ್ಲ ಇಷ್ಟೆಲ್ಲ ಮಾಡಬೇಕಾದ್ರೆ. ಮತ್ತು ಮಧ್ಯಾಹ್ನದಂತೂ ಮತ್ತು ಸಾಯಂಕಾಲ ಕೆಲಸ ಇರ್ತಾವೆ, ಅಡಿಗಾಗಲಿ ಮಕ್ಳು ಬಂದ ಕೂಡಲೇ ಅವ್ರು ಅಭ್ಯಾಸ ಮಾಡೋದು. ಈಗಂತೂ ಟೆಸ್ಟ್ ಚಾಲು ಇದಾವೆ, ಅವ್ರಕ್ಕಿಂತ ಹೆಚ್ಚು ನಮ್ಗೆ ಟೆಸ್ಟ್ ತೊಗೊತಿರ್ತಾರೆ ಅವ್ರು. ನಾವು ಅವ್ರ ಟೆಸ್ಟ್ ಉಳಿತು, ನಮ್ಮ ಟೆಸ್ಟ್ ಜಾಸ್ತಿ ಆಗಿರ್ತದೆ. ಪ್ರತಿಯೊಬ್ಬರು ತಾಯಿದು ಇದೇ ಪರಿಸ್ಥಿತಿ ಇರ್ತೀವಿ. ಕೊನೆಯದಾಗಿ ಎಲ್ಲ ಕೆಲಸ ಮುಗಿಸ್ಕೊಂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡು ಈ ರೀತಿ ಸಿಂಪಲ್ಲಾಗಿ ಇಟ್ಟಿದ್ದೇನೆ. ಯಾಕಂದ್ರೆ ಇಲ್ಲೊಂದು ಕರ್ಟನ್ ಹಾಕ್ಬೇಕಂದ್ರೆ ಮೊಳೆನೇ ಹೊಡ್ಸಿಲ್ಲ. ಹಾಗಾಗಿ ಅಲ್ಲಿ ಹಂಗೆ ಇಟ್ಟ ಇಲ್ಲಿ ಮ್ಯಾಲಿನೆಲ್ಲ ಬಾಕ್ಸ್ಗಳು ಜೋಡಿಸಿ ಇಟ್ಟ ಒಟ್ಟು ಒಂದು ರೀತಿ ಒಂದು ಲುಕ್ ಕಾಣಿಸ್ಬೇಕು. ನಮಗೆ ಹೆಂಗೆ ಸಫಿಸಿಯೆಂಟ್, ನನಗೆ ಹೆಂಗೆ ಚಂದ ಅನಿಸ್ತೈತೆ ಆ ರೀತಿ ಮಾಡ್ತೇನೆ. ಪ್ರತಿ ತಿಂಗಳಿಗೆ ನಾವು ಒಂದು ವೆರೈಟಿ ಚೇಂಜ್ ಮಾಡ್ತಿರ್ತೇನೆ. ಎರಡು ರೂಮ್ಗಳು ನೋಡಿದ ಕೂಡಲೇ ಇಷ್ಟೆಲ್ಲ ಒಂದು 2-3 ತಾಸು ಕೆಲಸ ಮಾಡಿದ ದನಿವೆಲ್ಲ ಇದೆಲ್ಲ ಕ್ಲೀನಾ, ಇದೆಲ್ಲ ಒಂದು ನೀಟ್ನೆಸ್ ನೋಡಿದ ಕೂಡಲೇ ಒಂದು ರೀತಿ ಖುಷಿ ಅನಿಸ್ತೈತಿ, ಮನಸ್ಸಿಗೆ ಸಮಾಧಾನ ಅನಿಸ್ತೈತಿ. ನೀವು ಯಾವ ರೀತಿ ಮಾಡ್ತೀರಿ? ಇಷ್ಟೆಲ್ಲ ಮಾಡೋದ್ರೊಳಗೆ ನನ್ನ ಮಗ ನಾ ಮಮ್ಮಿ ಏನು ಇವತ್ತು ನನ್ನ ಮಲ್ಸೋಲ್ಲ ಕೆಲ್ಸಕ್ಕೆ ಹತ್ಬಿಟ್ಟಾಳ ಅಂತೇಳಿ ತಾನೇ ಮಲ್ಕೊಂಬಿಟ್ಟ. ಇಷ್ಟೆಲ್ಲ ಮಾಡಿ ಮಾಡೋದ್ರೊಳಗೆ 2 ಗಂಟೆ ಆಯಿತು. ನೀವು ಏನು ಮಾಡ್ತೀರಿ ಅಥವಾ ನೀವು ಯಾವ ರೀತಿ ನಿಮ್ಮ ಮನೆಯಿಂದೆಲ್ಲ ಇದ್ರಾಗ ಏನೇನು ಚೇಂಜ್ ಮಾಡಿಸ್ಕೋಬೇಕು ಅನ್ನೋದು ನೀವು ಕಮೆಂಟ್ ಮುಖಾಂತರ ಹಾಕಿ. ವಿಡಿಯೋ ನೋಡೋದಕ್ಕಾಗಿ ಪ್ರತಿಯೊಬ್ಬರು ಧನ್ಯವಾದ.